ನಾನು ಆಚೆ ಬಂದಿರೋದು ಅವ್ರ ಕಾರಣದಿಂದಾನೆ. ಅಲ್ಲಿ ಏನಂದ್ರೆ ಕೆಟ್ಟದ್ದು ಏನು ಅವನು ತೋರಿಸ್ತಾ ಇಲ್ಲ, ಬರೀ ಕಾಮಿಡಿ ತೋರಿಸೋದ್ರಿಂದ ಜನ ಬಂದು ಅದನ್ನೇ ನಂಬಿಟ್ಟಿದ್ದಾರೆ. ಇವಾಗ ರಜತ್ ಅವ್ರು ಏನ್ ಬೈತಾ ಇದಾರೆ, ಅವನಿಗೆ ಒಂದು ಮ್ಯಾನಸ್ ಇಲ್ಲ, ಕಲ್ಚರ್ ಇಲ್ಲ, ಒಂದು ಯಾರ ಜೊತೆ ಹೆಂಗ್ ನಡ್ಕೋಬೇಕನ್ನೋದು ಗೊತ್ತಿಲ್ಲ. ಅದನ್ನ ಬಂದು ಖುಷಿಯಾಗಿ ತಗೊಳ್ತಾ ಇದಾರೆ ಹೊರತು ಜನ ಅದನ್ನ ಖಂಡಿಸ್ತಾ ಇಲ್ಲ. ಯಾಕಂದ್ರೆ ಅದು ಚೀಪ್ ಅದು. ಯಾಕಂದ್ರೆ ಯಾರು ದೊಡ್ಡ ಮನುಷ್ಯರು ಬಂದಿದ್ದಾರೆ ಅಂದ್ರೆ ಅವ್ರಿಗಿಂತ ದೊಡ್ಡವ್ರು ಇರ್ತಾರೆ, ಅವರು ಹೆಸರು ಮಾಡಿ ಬಂದಿರ್ತಾರೆ, ಅವ್ರಿಗೊಂದು ಕೃತಜ್ಞತೆ. ಇವನೇನ್ ಬಿಗ್ ಬಾಸ್ ಮನೇಲಿದ್ದಾಗ ಇವನೇನ್ ಬಿಗ್ ಬಾಸ್ ಅಲ್ಲ. ಆದ್ರೆ ಬಂದವ್ರಿಗೆ ಒಂದು ಹೋಗೋರ್ಗು 2-3 ದಿವಸ ಇರ್ತಾರೆ, ಅವ್ರನ್ನ ಆಚೆ ಜನನೂ ನೋಡ್ತಾ ಇರ್ತಾರೆ. ಅವ್ರನ್ನ ಹಂಗೆ ಏ ಊಟ ಮಾಡೋಕ್ಕೆ ಗತಿ ಕೆಟ್ಟು ಬಂದಿದ್ದೀರಾ, ನಾವು ಬಿಸಾಕ್ತಾ ಇದೀವಿ, ಅದನ್ನ ತಿಂತಾ ಇದೀರಾ, ಆ ಥರ ಎಲ್ಲ ಮಾತಾಡೋದು ತುಂಬಾ ತಪ್ಪು. ಯಾಕಂದ್ರೆ ಆಚೆ ಜನಗಳು ನೋಡ್ತಾರೆ, ಅವ್ರಿಗೆ ಅದು ಕೇವಲವಾಗಿ ಅವ್ರನ್ನ ಕುಗ್ಗಿಸುತ್ತೆ. ಆ ಥರ ಡೈಲಿ ಎಲ್ಲಾರ್ಗೂ ಮಾಡ್ತಾ ಇದ್ದಾನೆ ಡೇ ಒನ್ನಿಂದ. ಅದನ್ನ ಬಿಗ್ ಬಾಸ್ ಟೀಮ್ ಅವ್ರು ತೋರಿಸ್ತಾ ಇಲ್ಲ. ಅದರಿಂದ ಜನ ಅವನ್ನ ತುಂಬಾ ಒಳ್ಳೆಯವರು ಅಂದ್ಕೊಂಡಿದ್ದಾರೆ. ಆದ್ರೆ ಆ ಥರ ನಾನು ಚಿಕ್ಕ ಬುದ್ಧಿ, ಕೆಟ್ಟ ಬುದ್ಧಿ, ಜಲಸ್ ಬುದ್ಧಿ, ಕಳ್ತನದ ಬುದ್ಧಿ, ಇರಿಟೇಷನ್ ಮಾಡೋ ಕ್ಯಾರೆಕ್ಟರು, ಅವನ ಜೊತೆ ಯಾರು ಕಟ್ಕೊಂಡವ್ರು ಒನ್ ನೈಟು ಇರೋಕ್ಕಾಗಲ್ಲ, ಅಷ್ಟು ಇರಿಟೇಷನ್ ಕ್ಯಾರೆಕ್ಟರು. ಅವನಿಗೆ ಮದುವೆ ಆಗೋದೇ ಡೌಟ್ ಅಂತ ಹೇಳಕ್ ಇಷ್ಟಪಡ್ತೀನಿ.
ಅದೇ ನೀವು ಹೇಳಿದ್ರಲ್ಲ, ಇವಾಗ ಕಟ್ ಮಾಡ್ತಾ ಇದ್ದಾರೆ, ತೋರಿಸ್ತಾ ಇಲ್ಲ, ಬರೀ ಕಾಮಿಡಿ ತೋರಿಸ್ತಾ ಇದ್ದಾರೆ ಅಂತ.
ಹಾಂ ಸರ್, ಹಾಂ ಸರ್.
ಅಲ್ಲಿಗೆ ಬಿಗ್ ಬಾಸನ್ನು ಫೇವರ್ ಆಗಿದ್ದಾರೆ ಹಂಗಾರೆ ಗಿಲ್ಲಿಗೆ.
ಅಲ್ಲ, ಫೇವರ್ ಅಂತಲ್ಲ ಸರ್, ಈಗ ಜನಕ್ಕೆ ಬೇಕಾಗಿರತ್ತಾನೆ ಟಿಫನ್ ಕೊಡಬೇಕು. ಇವಾಗ ನಿಮ್ಗೆ ಅದೇ ಇಷ್ಟ ಆಗ್ತಾ ಇದೆ. ಗಿಲ್ಲಿ ನೀವು ಎಲ್ಲ ಏನ್ ಅನ್ಕೋತೀರಾ, ಕಾಮಿಡಿ ಬರ್ತಾ ಇದೆ, ಅದಕ್ಕೆ ಏ ಎಷ್ಟು ಚೆನ್ನಾಗಿ ಮಾಡ್ತಾವನೆ, ಅವನೇ ವಿನ್ನರು ಅಂತ ನೀವ್ ಹೇಳ್ತಾ ಇದ್ದೀರಾ.
ಹ್ಞೂ.
ನಮಗೆ ರಕ್ಷಿತಾ ಇಲ್ಲ ಅಶ್ವಿನಿ ಗೌಡ ಮೇಡಮು ಅವರು ಒಂಥರ ಸ್ಟ್ರಾಂಗ್ ಆಗಿ ಆಡ್ತಾ ಇದಾರೆ, ಯಾರಿಗೂ ತೊಂದರೆ ಮಾಡದೆ ಅವ್ರ ಸ್ಟೈಲಲ್ಲಿ ಅವ್ರು ಆಡ್ತಾ ಇದ್ದಾರೆ, ಆಮೇಲೆ ಒಳ್ಳೆ ರೀತಿಲಿ ಆಡ್ತಾ ಇದ್ದಾರೆ. ಅಂದ್ರೆ ಇವನು ಎಲ್ಲಾರನ್ನೂ ಕೀಳವಾಗಿ ಕೆಟ್ಟದಾಗಿ ಮಾತಾಡ್ತಾನೆ, ಆಮೇಲೆ ಮಾತಾಡಕ್ ಹೋದ್ರೆ ಐ ಫೂ ಅಂತಾನೆ. ಅವಾಗ ನಿಮ್ಗೆ ಮುಂದಕ್ಕೆ ಮಾತಾಡಕ್ಕೆ ಮನ್ಸು ಬರಲ್ಲ, ನೀವೇನ್ ಮಾಡ್ತೀರಾ, ಸೈಲೆಂಟ್ ಆಗ್ಬಿಡ್ತೀರಾ. ಅವಾಗ ಡಲ್ ಇದ್ದಾನೆ ಅಂತ ಆಚೆ ಹಾಕ್ತಾರೆ. ಅದು ಮಾಡ್ತಾ ಇರೋದೇ ಕಾರಣನೇ ಗಿಲ್ಲಿ. ಎಲ್ಲಾರ್ಗು ಪ್ರತಿ ಒಬ್ರಿಗೂ ಅವ್ನು ತುಂಬಾ ತೊಂದರೆ ಕೊಡ್ತಾ ಇದ್ದಾನೆ. ಆದ್ರೆ ಅವನದು ಕಂಟೆಂಟ್ ಓಡ್ತಾ ಇದೆ ಅಂತ ಅವನ್ನ ಇಟ್ಕೊಂಡಿದ್ದಾರೆ. ಅಂದ್ರೆ ಆ ಕೆಟ್ಟ ಬುದ್ಧಿ ನಾವೆಲ್ಲ ತೋರಿಸ್ಬಿಟ್ಟಿದ್ರೆ ಯಾವತ್ತೋ ಮರ್ಯಾದೆ ಕಳೆದು ಆಚೆ ಹಾಕ್ಬಿಟ್ಟಿರೋರು.
ಸರ್, ಅದೇ ನಿನ್ನೇನು ಇದು ಹಳೆ ಸ್ಪರ್ಧಿಗಳೆಲ್ಲ ಬಂದಿದ್ದಾರಲ್ಲ, ಎಸ್ಪೆಷಲಿ ರಜತ್ ಮಂಜಣ್ಣ ಗಿಲ್ಲಿಗೆ ಅಂದರೆ ಈ ಕಡೆ ಗಿಲ್ಲಿಯವರನ್ನು ಇದು ಮಾಡ್ತಾ ಇದ್ದಾರೆ, ಆ ಕಡೆ ಅವರೂ ಅದೇ ಥರ ಟಕ್ಕರ್ ಕೊಡ್ತಾ ಇದ್ದಾರೆ.
ಹೌದು ಸರ್.
ಇಬ್ಬರದ್ದು ಫೈಟ್ ಸಿಕ್ಕಾಪಟ್ಟೆ ನಡೀತಾ ಇದೆ.
ಸರ್, ಆದ್ರೆ ರಜತ್ ಅವರು ಮಂಜಣ್ಣ ಅವರು ಕೆಟ್ಟದಾಗಿ ಏನ್ ನಡ್ಕೊಂತಿಲ್ಲ ಸರ್, ಅವರು ಸಭ್ಯವಾಗಿ ನಡ್ಕೊಳ್ತಾ ಇದ್ದಾರೆ. ಆದ್ರೆ ಗಿಲ್ಲಿ ಈಗ್ಲೂ ಇನ್ನೂ ಕಿಂಡಲ್ ಆಗಿ ಅವ್ರನ್ನ ಏ ಗೆಟ್ ಔಟ್ ಅನ್ನೋ ರೀತಿಲೇ ಮಾತಾಡ್ತಾರೆ. ನೀವು ಬಂದಿದ್ದೀರಾ 3 ದಿವಸಕ್ಕೆ ಹೋಗ್ರಿ ಅನ್ನೋ ರೀತಿಲಿ ಮಾತಾಡ್ತಾ ಇದ್ದಾನೆ. ಅದು ತುಂಬಾ ಅವಮಾನ ಮಾಡ್ತಾ ಇದ್ದಾನೆ. ಆ ಥರ ಕ್ಯಾರೆಕ್ಟರು ದಯವಿಟ್ಟು ಒಳ್ಳೇದಲ್ಲ. ಅವನಿಗೆ ಯಾರು ಪಾಠ ಕಲಿಸ್ತೀರಾ, ಯಾರು ತಿದ್ದುತ್ತೀರಾ, ನೀವೇ ತಿದ್ದಬೇಕು, ಜನತೆನೇ ಅವ್ನಿಗೆ ಡಿಸೈಡ್ ಮಾಡಬೇಕು.
ಬಟ್ ಹೊರಗಡೆ ಫ್ಯಾನ್ ಬೇಸನ್ನು ಸ್ವಲ್ಪ ಗಿಲ್ಲಿಗೆ ಜಾಸ್ತಿ.
ಅಲ್ಲ, ಫ್ಯಾನ್ ಬೇಸ್ ತುಂಬಾ ಇದೆ ಸರ್. ಫ್ಯಾನ್ ಬೇಸ್ ಇಂದ ಅವನೇ ಗೆಲ್ತಾನೆ. ಅವನು ಎಷ್ಟೇ ಕೆಟ್ಟವರಿದ್ರು ಫ್ಯಾನ್ ಬೇಸ್ ಇರೋದ್ರಿಂದ ಅವರೇ ಗೆಲ್ತಾರೆ. ಅಂದ್ರೆ ಅವರು ವಿನ್ನರ್ ಆಗ್ಬೋದು, ಇಲ್ಲ ಸೆಕೆಂಡ್ ವಿನ್ನರ್ ರನ್ನರ್ ಅಪ್ಪರ್ ಆಗ್ಬೋದು. ಆದ್ರೆ ನನಗೆ ರಕ್ಷಿತಾ, ಅಶ್ವಿನಿ ಗೌಡ ಅವರೇ ಗೆಲ್ಬೇಕು ಅಂತ ನನ್ನ ಆಸೆ.
ಓಕೆ.
ಅದೇ ಇದು.
ಸರ್, ಅದೇ ನಿಮ್ದೊಂದು ಡ್ರೆಸ್ದೊಂದು ಸ್ಪಂದನ ಕೊಟ್ಟಿದ್ದೀರಾ ಅನ್ನೋದೊಂದು ಇಶ್ಯೂ ಇದಿತ್ತು, ಅದು ಅದ್ರ ಬಗ್ಗೆ ಸರ್.
ಹಾಂ ಸರ್, ಹೌದು ಸರ್.
ಅಂದರೆ
ಸರ್ ಅದ್ರದ್ದು A to Z ಹೇಳಿದ್ರೇ ಅದಕ್ಕೆ ನಿಮಗೆ ಮ್ಯಾಚ್ ಆಗೋದು. ಯಾಕಂದರೆ ನೀವು ಅಲ್ಲಿ ಒಳಗಡೆದು ಅದು ಹಾಕಿಲ್ಲ, ಅದರಿಂದ ನಿಮಗೆ ಅದು ಗೊತ್ತಾಗಲ್ಲ. ಈಗ ಒಳಗೆ ಏನೇನು ನಡೀತು ಅಂತ ನಾನು ಸ್ಟಾರ್ಟಿಂಗ್ ಡೇಸಿಂದ ಹೇಳ್ತೀನಿ. ನನಗೆ ಹೋದ ತಕ್ಷಣ ಚಂದ್ರಪ್ರಭು ಅವರು ಬಟ್ಟೆ ಇಸ್ಕೊಂಡು ಹಾಕೊಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಅವರು ಒಂದು 5 ಡ್ರೆಸ್ಸು ನಂದು ಇಸ್ಕೊಂಡು ಹಾಕೊಂಡ್ರು. ಅದಾಗ್ತಿದ್ದಂಗೆ ಕಾಕ್ರೋಚ್ ಸುಧಿ ಅವ್ರಿಗೆ ನಾನಾಗ ನಾನೇ ಕೊಟ್ಟೆ, ಇವತ್ತು ಚೆನ್ನಾಗಿ ಕಾಣಿಸ್ಬೇಕು ಸರ್ ಹಾಕೊಳ್ಳಿ ಅಂತ. ಅವರು ಸಭ್ಯವಾಗಿ ಒಂದೇ ದಿವಸ ಇಸ್ಕೊಂಡು ಸುಮ್ಮನಾದರು. ಚಂದ್ರಪ್ರಭು ಅವರು ಡೈಲಿ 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 ಅದೇ ಅಭ್ಯಾಸ ಮಾಡ್ಕೊಬಿಟ್ರು. ಮನೆಯಿಂದ ಬರೋದೇನು ಫೋನ್ ಮಾಡಿ ಕರ್ಸ್ಕೊಂತನೂ ಇರಲಿಲ್ಲ. ಏಯ್ ಕೊಡು ಕೊಡು ಕೊಡು, ಏಯ್ ಕೊಡು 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 ಅಂತ ಬರೀ ದಿನ ನಂದೆ. ನಾನು ಅದಕ್ಕೆ ಡಿಸೈಡ್ ಮಾಡ್ಬಿಟ್ಟೆ, ಎಲ್ಲ ನಾನು ಕೊಡ್ತಾ ಇದ್ರೆ ನಾನು ಈ ಮುಂದಿನ ದಿನ ಹಾಕೊಂಡಾಗ ನಾನು ಕೊಟ್ಟಿದ್ದು ಅಂತ ಇವ್ರು ತೋರಿಸಿಲ್ಲ ಅಂದರೆ ನಿಮ್ಮ ಡ್ರೆಸ್ ನಾನು ಹಾಕೊಳ್ತಿದ್ದೀನಿ ಅಂತ ಅನ್ಕೊಳ್ತಾರೆ ಸರ್. ನಾನು ಕೊಡಲ್ಲ ಅಂದ್ಬಿಟ್ಟು ನಿಮ್ಮ ಅಪ್ಪ ಅಲ್ಲ ನಿಮ್ಮ ತಾತ ಬಂದರು ಇವತ್ತೇ ಲಾಸ್ಟ್ ಅಂದ್ಬಿಟ್ಟು ಶಬ್ದ ಮಾಡ್ತೀನಿ ಸರ್ ಅವತ್ತಿನ ಬೆಳಗ್ಗೆ. ಅವತ್ತಿಂದ ನಾನು ಯಾರು ಯಾರು ಕಾಕ್ರೋಚ್ ಸುಧಿ ಬರಲಿ ಯಾರು ಬಂದರು, ಅಂದರೆ ಅವ್ರು ಬರಲಿಲ್ಲ ಪಾಪ, ಅವ್ರು ಒಳ್ಳೆಯವರು. ಚಂದ್ರಪ್ರಭು ಅವ್ರು ಇನ್ನೂ ಅಲ್ಲಿಗಿಂಚ್ತಾನೆ ಇದ್ರು, ಕುಡಿ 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 ಅಂತ. ನಾನು ಅವತ್ತೇ ಡಿಸೈಡ್ ಮಾಡಿದೆ, ಇನ್ನು ಯಾರು ಬಂದರೂ ಕೊಡಬಾರ್ದು ಅಂತ ಬೆಳಗ್ಗೆ ಶಬ್ದ ಮಾಡಿರ್ತೀನಿ ಒಂದು 10-11 ಗಂಟೆಯಲ್ಲಿ ಸ್ನಾನದ ಟೈಮಲ್ಲಿ. ಅದಾದಮೇಲೆ ರಾತ್ರಿ ಸರ್ ರಾಶಿಕಾ, ಸ್ಪಂದನ, ಆ್ಯಶ್ 3 ಜನ ಬಂದು, ಅಂದರೆ ಆ ಮ್ಯಾಟ್ರು ಕೇಳಿಸ್ಕೊಂಡಿರ್ತಾರೋ ಇಲ್ವೋ ಬೆಳಗ್ಗೆ ನನಗೆ ಗೊತ್ತಿಲ್ಲ, ಅಂದರೆ ರೂಮಲ್ಲಿ ಇದ್ರೋ ಕೇಳಿಸ್ಕೊಂಡಿದ್ರೋ ಗೊತ್ತಿಲ್ಲ. ಅವರು ನ್ಯಾಚುರಲ್ ಆಗಿ ಬಂದ್ಬಿಟ್ಟು ಬೆಡ್ ಮೇಲೆ ಕೂತಿರ್ತಾರೆ ಸರ್ 3 ಜನ.
ಹ್ಞೂ
ನಾನು ಬರ್ತೀನಿ, ಸತೀಶ್ ಅವರೇ ನನ್ಗೊಂದು ಕೊಡಿ ನನ್ಗೊಂದು ಕೊಡಿ ನನ್ಗೊಂದು ಕೊಡಿ ಅಂತ 3 ಜನನೂ ತಮಾಷೆ ಥರ ನನಗೆ ಕೇಳ್ತಾರೆ. ಪ್ಲಸ್ ಸ್ಟಿಟ್ಟಾಗೂ ಕೇಳ್ತಾರೆ, ಅಂದರೆ ನನ್ಗೊಂದು ಕೊಡಿ ನನ್ಗೊಂದು ಕೊಡಿ ನನ್ಗೊಂದು ಕೊಡಿ ಅಂತ.
ಹ್ಞೂ
ನಾನು ಅದಕ್ಕೆ ಹೇಳ್ತೀನಿ, ಇಲ್ಲ ನಾನು ಶಬ್ದ ಮಾಡ್ಬಿಟ್ಟಿದ್ದೀನಿ, ಯಾರು ಬಂದರೂ ಇವತ್ತು ಕೊಡೋದಿಲ್ಲ ಅಂತ. ಅಯ್ಯೋ ನಾವು ಹುಡುಗಿರು ನಾವು ಕೇಳಿದ್ರು ಕೊಡಲ್ವಾ ಅಂತ ನುಲ್ಕೊಂಡು ಕೇಳ್ತಾರೆ. ನಾನು ನಿಮಗೆ ಕೊಟ್ಟರೆ ಜೋಲ್ಪುರ್ಕರು ಅನ್ಕೊಂಡ್ಬಿಡ್ತಾರೆ ಆಚೆ ನೋಡಿದವರು, ಅದಕ್ಕೆ ನಾನು ಕೊಡಲ್ಲ ಅಂತ ಹೇಳ್ತೀನಿ ಸರ್.
ಹ್ಞೂ
ಇದೆಲ್ಲ ವಿತ್ ಪ್ರೂಫು, ಬೇಕಾದ್ರೆ ಅಲ್ಲಿಂದ ಎತ್ಸಿ ನಾನು ಏನೇನು ಮಾತಾಡ್ತಾ ಇದ್ದೀನಿ ಇದು ನಿಜ, ಇದನ್ನ ಆಚೆ ಅವ್ರು ತೋರಿಸಿಲ್ಲ.
ಹ್ಞೂ
ನಾನೇನು ಮಾಡ್ತೀನಿ, ಸ್ಟ್ರಿಕ್ಟಾಗಿ ಕೊಡಲ್ಲ ಅಂತ ಬಿಲ್ಕುಲ್ ನಾನು ಜೋಲ್ಪುರ್ಕ ಅಲ್ಲ, ಹುಡುಗಿರು ಕೊಟ್ಟರೆ ಹುಡುಗ ಶಬ್ದ ಮಾಡ್ಬಿಟ್ಟು ಈಗ ಹುಡುಗಿರು ಕೊಟ್ಟರೆ ಜೋಲ್ಪುರ್ಕ ಅವನು ಹುಡುಗಿರು ಕೇಳಿದ ತಕ್ಷಣ ಕೊಟ್ಬಿಟ್ಟ ಅಂತ ಅಂದ್ಕೊಂತಾರೆ ಅಂತ ನಾನು ಕೊಡಲಿಲ್ಲ ಅವ್ರಿಗೆ.
ಹೌದು.
ಆ ಕಾರಣಕ್ಕೆ ಏನಾಯಿತು, ಸ್ಯಾಟರ್ಡೆ ಸಂಡೇ ಬಂತು. ಅದು ಬಿಗ್ ಬಾಸ್ ಟೀಮ್ ಅವ್ರು ಮಾತ್ರ ನೋಡಿದ್ದಾರೆ, ಆಚೆ ರಿಲೇ ಆಗಿಲ್ಲ ಅದು ಆ ಮಾತಾಡಿರೋದು. ಈಗ ಸುದೀಪ್ ಸರ್ ಬಟ್ಟೆ ಕೇಳಿದ್ರು ಸರ್, ಅವ್ರಿಗೆ ಮ್ಯಾಟ್ರ್ ಗೊತ್ತಿದ್ರೆ ತಾನೇ ಕೇಳ್ತಾರೆ, ಅಂದ್ರೆ ಈಗ ಬಿಗ್ ಬಾಸ್ ಟೀಮ್ ಅವ್ರು ಹೇಳಿದ್ರೆ ತಾನೇ ಕೇಳ್ತಾರೆ, ಇಲ್ದಿದ್ರೆ ಬಟ್ಟೆ ಮ್ಯಾಟ್ರ್ ಏನಕ್ಕೆ ಬರುತ್ತೆ?
ಹ್ಞೂ ಹೌದು.
ಅಂದ್ರೆ ನಾನು ಜೋಲ್ಪುರ್ಕ ಅಲ್ಲ ಅಂತ ಹೇಳಿರ್ತೀನಲ್ಲ, ಕೊಡಲ್ಲ ಅಂತ ಹೇಳಿರ್ತೀನಲ್ಲ, ಅದಕ್ಕೆ ಏನ್ ಮಾಡ್ತಾರೆ, ಸ್ಯಾಟರ್ಡೆ ಬಂದು ಸುದೀಪ್ ಸರ್ ಬಂದ್ಬಿಟ್ಟು ಸ್ಪಂದನ ಅವರೇ ಸತೀಶ್ ಸರ್ದು ಬಟ್ಟೆ ಕೇಳಿದ್ರಲ್ಲ ಅವ್ರು ಕೊಟ್ರಾ ಅಂತ ಕೇಳ್ತಾರೆ. ಬೇಕಾದ್ರೆ ಅದನ್ನ ಹಾಕಿದ್ದಾರೆ ಸರ್, ಅದನ್ನ ಚೆಕ್ ಮಾಡ್ಕೊಳ್ಳಿ, ಅದನ್ನ ಹಾಕಿದೆ.
ಹ್ಞೂ
ಅದು ನನಗೆ ಡೈಲಾಗ್ ಬರ್ತಾ ಇರೋದೇ ನಾನು ಮನೆಗೆ ಬಂದು ನೋಡಿದ್ಮೇಲೆ ಎಷ್ಟು ಹಾಕಿದ್ದಾರೆ ಅಂತ. ಇದನ್ನ ಮಾತ್ರ ಹಾಕಿದ್ದಾರೆ, ಆ ಜೋಲ್ಪುರ್ಕ ಅನ್ನೋದು ಹಾಕಿಲ್ಲ, ಅದು ಬ್ಯಾಕ್ ನಡೆದಿರೋದು, ಇದು ಫ್ರಂಟ್ ನಡೆದಿರೋದು. ಸುದೀಪ್ ಸರ್ ಏನ್ ಮಾಡ್ತಾರೆ, ಸ್ಪಂದನಾಗೆ ಹೋಗಿ ಯಾವ್ದು ಬೇಕು ಎತ್ಕೊ ಬನ್ನಿ ಅಂತ ಕಳಿಸ್ತಾರೆ. ಅವ್ರು ಹೋಗ್ಬಿಟ್ಟು ಸೀದಾ ನಾನು ಡ್ರಾಯರಲ್ಲಿ ತೆಗೆದ್ಬಿಟ್ಟು ಒಂದು ಬ್ಲ್ಯಾಕ್ ಶರ್ಟ್, ಅದ್ರ ಜೊತೆಗೆ ಇನ್ನೊಂದು ಬ್ಲೇಸರ್ ಎತ್ಕೊಂಡ್ಬರ್ತಾರೆ, ಎರಡು ಎತ್ಕೊಬರ್ತಾರೆ. ಅವ್ರು ಅದಕ್ಕೆ ನೀವು ಕೇಳಿದ ಒಂದು ದುರಾಸೆ ಬೇಡ, ಇನ್ನೊಂದು ವಾಪಸ್ ಕೊಟ್ಬಿಡಿ ಅಂತಾರೆ. ಆಮೇಲೆ ಒಂದು ಬ್ಲೇಸರ್ ವಾಪಸ್ ಕೊಡ್ತಾರೆ, ನಾನು ಅಲ್ಲೇ ಪಕ್ಕದಲ್ಲಿ ಇಟ್ಕೊಳ್ತೀನಿ.
ಹ್ಞೂ
ಇವ್ರೇನ್ ಮಾಡ್ತಾರೆ, ಅದನ್ನ ಎತ್ತಿ ಹಿಂದೆ ಟೇಬಲ್ ಥರ ಇರುತ್ತೆ, ಅಲ್ಲಿ ಶರ್ಟ್ನ ಇಟ್ಟಿರ್ತಾರೆ ಸರ್. ಆಮೇಲೆ ಎಲ್ಲ ಮಾತಾಡಿ ಮುಗಿದ ಮೇಲೆ ಸ್ಪಂದನ ಅವರು ಯಾವುದೋ ಜ್ಞಾನದಲ್ಲಿ ಶರ್ಟ್ ಇರೋದನ್ನು ಹಿಂದೆ ಇರೋದನ್ನ ಮರ್ತ್ಬಿಟ್ಟು ಅಲ್ಲೆಲ್ಲೋ ಆಚೆ ಹೊಟ್ಟೋಗ್ತಾರೆ. ಗಿಲ್ಲಿ ಅದನ್ನ ಎತ್ಕೊಂಡು ಏನ್ ಮಾಡ್ತಾರೆ, ಸೋಫಾ ಕೆಳಗೆ ಇಷ್ಟು ಗ್ಯಾಪ್ ಇದೆ ಸರ್, ಅಲ್ಲಿ ಪರ್ಕೆ ಹಾಕಿ ನಾವು ಕಸ ಗುಡ್ಸಕ್ಕೂ ಆಗಲ್ಲ ಸರ್. ಅದನ್ನು ವಿತ್ ಪ್ರೂಫ್ ಯಾರ ಚಾಲೆಂಜ್ ಮಾಡಿದ್ರೆ ಅಲ್ಲಿಂದ ಒರಿಜಿನಲ್ ಬೇಕಾದ್ರೆ ಕೇಸ್ ಹಾಕೊಳ್ಳಿ, ಅವಾಗ ಒರಿಜಿನಲ್ ತೋರಿಸ್ತೀನಿ. ನಾನು ಏನು ಹೇಳ್ತಾ ಇದ್ದೀನಿ ಹಂಗೆ ಕಣ್ಮುಂದೆ ಹಿಂಗೆ ನಡೆದಿರೋದು ಹೇಳ್ತಾ ಇರೋದು. ನಾನು ಹಿಂಗಿಂದ ಬರ್ತೀನಿ ಸರ್, ಅವ್ನು ಎತ್ಕೊಂಡು ಅದನ್ನ ಕೆಳಗೆ ಬಿಸಾಕ್ಬಿಟ್ಟು ಸೋಫಾ ಕೆಳಗೆ ಹಿಂಗೆ ಒದಿತಾನೆ, ಅಂದ್ರೆ ಕೆಳಗೆ ಹೊಟ್ಟೋಗುತ್ತೆ. ಅದು ಬ್ಲ್ಯಾಕ್ ಶರ್ಟ್ ಫುಲ್ಲು ಧೂಳು. ನಾನು ಲೋಫರ್ ಅನ್ನೋ ಥರ ಹಿಂಗೆ ಕೈ ತೋರಿಸ್ಬಿಟ್ಟು ಅದನ್ನ ಎತ್ಕೊಳ್ತೀನಿ ಸರ್. ಎತ್ಕೊಂಡು ಕೊಡುಬಿಟ್ಟು ಮಡ್ಚ್ಬಿಟ್ಟು ಸ್ಪಂದನ ಅವರ ಹಾಸಿಗೆ ಮೇಲೆ ಇಡ್ತೀನಿ. ಆಮೇಲೆ ಅವ್ರೇನು ಮಾಡ್ತಾರೆ, ಆದರೆ ಸ್ವಲ್ಪ ಹೊತ್ತಾದ್ಮೇಲೆ ಬಂದು ಆ ಡ್ರಾಯರ್, ಮಂಚದ ಕೆಳಗೆ ಡ್ರಾಯರ್ ಇರುತ್ತೆ ಸರ್, ಅಲ್ಲಿ ಫುಲ್ಲು ಟೈಟಾಗಿ ಬಟ್ಟೆ ತುಂಬಿರುತ್ತೆ, ಫುಲ್ಲು ಟೈಟಾಗಿ ತುಂಬಿರುತ್ತೆ, ಅದು ಇಡಕ್ಕೂ ಜಾಗ ಇರಲ್ಲ. ಇವ್ರೇನ್ ಮಾಡ್ತಾರೆ, ಅದ್ರ ಮೇಲೆ ಇಟ್ಬಿಟ್ಟು ಡ್ರಾಯರ್ನ ಮುಚ್ತಾರಲ್ಲ ಸರ್, ಆ ಡ್ರಾಯರ್ಗೆ ಇಲ್ಲಿ ನೋಡಿ ಸರ್, ಡ್ರಾಯರ್ಗೆ ಉಜ್ಬಿಟ್ಟು ಬಟನ್ ಕಿತ್ತೋಗುತ್ತೆ ಸರ್.
Sir, done.
ಆದ್ರೆ ಅದು ಅವತ್ತನೇ ನನಗೆ ಗೊತ್ತಿರಲ್ಲ. ಆದ್ರೆ ಮೇಲ್ಗಡೆ ಇಲ್ಲಿಂದ ಮೇಲ್ಗಡೆ ಮಾತ್ರ ಆಚೆ ಇರುತ್ತೆ, ಹಂಗೆ ಮುಚ್ಚಿಬಿಟ್ಟಿರ್ತಾರೆ. ನಾನು ಅವತ್ತು ಏನಿದ್ರು ವ್ಯಾಲ್ಯೂ ಗೊತ್ತಿಲ್ದಂಗೆ ಹಿಂಗೆ ಹಾಕಿ ಇಸ್ಕಿದಾರಲ್ಲ ಅಂದ್ಬಿಟ್ಟು ಅದನ್ನ ಏನ್ ಮಾಡ್ತೀನಿ, ಎತ್ಕೊಂಡು ಬರ್ತೀನಿ.
Sir, okay, ಗೆಸ್ಟ್ ಬಂದ್ರಂತೆ ಒಂದು.
ಹೌದಾ?
ಹಾಂ, ಒಂದೇ ಒಂದು ನಿಮಿಷ.
ಒಂದು ನಿಮಿಷ ಸರ್, ಇದು ಕಂಟಿನ್ಯೂಟಿ ಮಾಡ್ತೀನಿ.
ಇಲ್ಲಿಂದ ಮಾಡ್ತೀರಾ?
ಹಾಂ, ಕಂಟಿನ್ಯೂಟಿ ಮಾಡೋದು.
ಇಲ್ಲಿಂದ ಮಾಡ್ತೀರಾ?
ಹಾಂ.
ಹಾಂ.
ಹಾಂ.